ಮಕರ ಸಂಕ್ರಮಣ ಹಬ್ಬದ ನಿಮಿತ್ತ ವಿಜೃಂಭಣೆಯಿಂದ ಜರುಗಿದ ಅಯ್ಯಪ್ಪ ಸ್ವಾಮಿಯ 22 ಮಾಲಾಧಾರಿಗಳಿಗೆ ಇರುಮುಡಿ ಹಾಗೂ ಅನ್ನ ಸಂತರ್ಪಣೆ ಮತ್ತು ದೀಪೋತ್ಸವ ಕಾರ್ಯಕ್ರಮ. ಮಕರ ಸಂಕ್ರಮಣ ಹಬ್ಬದ ಪ್ರಯುಕ್ತ ಪಟ್ಟಣದ ಜೆಪಿ ನಗರದ ನೂತನವಾಗಿ ಆರಂಭಗೊಂಡ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗಿನ ಜಾವ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆ, ಅಭಿಷೇಕ ಹಾಗೂ ಹೂವಿನ ಅಲಂಕಾರ. ನಂತರ ಕಾರಟಗಿ ಪೀಠದ ಗುರುಸ್ವಾಮಿಗಳಾದ ಶ್ರೀ ಶ್ರೀಧರ ಗುರುಸ್ವಾಮಿಗಳಿಂದ 22 ಜನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಇರುಮುಡಿ ಕಟ್ಟುವ ಕಾರ್ಯಕ್ರಮ ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿತು. ಸುಗುರೇಶ್ವರ ಸ್ವಾಮಿ ಮಾತನಾಡಿ, ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಇದೇ ಪ್ರಥಮ ಬಾರಿಗೆ ಇರುಮುಡಿ ಕಟ್ಟುವ ಹಾಗೂ ಸುಕ್ಷೇತ್ರ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ತೆರಳುವವರಿಗೆ ಸಹಕರಿಸಿದ ಭಕ್ತಾದಿಗಳಿಗೆ ಅಯ್ಯಪ್ಪ ಸ್ವಾಮಿ ಆಯುರ್ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಎಂದರು. ಕಾರ್ಯಕ್ರಮ ಮಧ್ಯಾಹ್ನದಿಂದ ಸಂಜೆಯವರೆಗೆ ಸರ್ವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಜರುಗಿತು. ಸಾಯಂಕಾಲ 6 ಗಂಟೆಗೆ ನೂರಾರು ಮಹಿಳೆಯರಿಂದ ದೀಪೋತ್ಸವ ಕಾರ್ಯಕ್ರಮ ಹಾಗೂ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ 22 ಜನ ಇರುಮುಡಿ ಹೊತ್ತು ಶಬರಿಮಲೆಗೆ ತೆರಳುತ್ತಿರುವ ಮಾಲಾಧಾರಿಗಳ ಪಾದಾರವಿಂದಗಳಿಗೆ ಪೂಜಿಸಿ ವಂದಿಸಿ ಕಾಣಿಕೆ ಹರಕೆಗಳನ್ನು ನೀಡಿ ಬೀಳ್ಕೊಟ್ರು. ಈ ವೇಳೆ ಮಹಾಂತೇಶ ಸ್ವಾಮಿ, ಈಶ್ವರ್ ಸ್ವಾಮಿ, ಸುಗುರೇಶ್ ಬಪ್ಪೂರ್, ವೆಂಕಟೇಶ ಸಿಂಗ್, ಶಿವಕುಮಾರ್ ಇಳಿಗನೂರು ಸ್ವಾಮಿ, ನಾಗರಾಜ್ ಶಿಳ್ಮಠ್, ದೊಡ್ಡ ಬಸವರಾಜ ಮಹಾದೇವ ಸ್ವಾಮಿ, ಮಹಾಂತೇಶ ಸ್ವಾಮಿ, ಶಿವರೆಡ್ಡಿ ಸ್ವಾಮಿ ಸೇರಿದಂತೆ ಇನ್ನು ಅನೇಕ ಸ್ವಾಮಿಗಳು ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಅಪ್ಪನಿಗೆ ಮಲೆ ಇದೆ ಕೈಲಾಸ, ಅಮ್ಮನಿಗೂ ಮಲೆ ಇದೆ ಏರಿ ಮಲೆ, ಸೋದರಗೆ ಮಲೆ ಇದೆ ಪಳನಿ ಮಲೆ, ಅಯ್ಯಪ್ಪಗೆ ಮಲೆ ಇದೆ ಶಬರಿಮಲೆ. ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ನನಗೆಂದು ಕೊರಳಲಿ ಮಣಿಮಾಲೆ, ನನಗೆಂದು ಧರಿಸೆ ಕಪ್ಪು ವಸ್ತ್ರ, ನನಗೆಂದು ನಾಲಿಗೆ.
ಶರಣಂ ಬಿಳಿ, ನನಗೊಂದು ಮಂತ್ರ ಶರಣಮಪ್ಪ. ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ನನಗೊಂದು ಲಕ್ಷ್ಯ ಶಬರಿಮಲೆ, ನನಗೊಂದು ಮೋಹ ಪುಣ್ಯ ದರ್ಶನ, ನನಗೊಂದು ಪಡಿ 18 ಪಡಿ, ನನಗೊಂದು ದರ್ಶನ ಮಕರ ಬೆಳಕು. ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ತಂದೆಯ ನಾಮ ನಮ ಶಿವಾಯ, ತಾಯಿಯ ನಾಮ ನಾರಾಯಣ, ಸೋದರನ ನಾಮ ಹರೋಹರ, ಅಯ್ಯಪ್ಪನ ನಾಮ ಶರಣಮಯ್ಯಪ್ಪ. ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ.
ಹೇಳ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ದಿನಾಂಕ 15/1/2024 ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕಾರಟಗಿಯಲ್ಲಿ ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂಥ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ 1ನೇ ವರ್ಷದ ಪ್ರಯುಕ್ತ ಬೆಳಗ್ಗೆ 5 ಗಂಟೆಗೆ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆ ಹಾಗೂ ಅಲಂಕಾರ. ಬೆಳಗ್ಗೆ 7 ಗಂಟೆಯಿಂದ 22 ಜನ ಅಯ್ಯಪ್ಪ ಮಾಲಾಧಾರಿಗಳಿಗೆ ಕಾರಟಗಿ ಪೀಠದ ಗುರುಸ್ವಾಮಿಗಳಾಗಿರ್ತಕ್ಕಂಥ ಶ್ರೀ ಶ್ರೀಧರ್ ಗುರುಸ್ವಾಮಿಗಳು ಇರುಮುಡಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿದ್ದಾರೆ. ಹಾಗೂ ಮಧ್ಯಾಹ್ನ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾಯಂಕಾಲ ಸರಿಯಾಗಿ 6:15 ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರಟಗಿ ಹಾಗೂ ಸುತ್ತಮುತ್ತಲಿನ ಸಕಲ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಈ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಾಯಂಕಾಲ 7 ಗಂಟೆಗೆ ಅಯ್ಯಪ್ಪ ಸ್ವಾಮಿಗೆ ಮಹಾಮಂಗಳಾರತಿ ಆಗುತ್ತೆ. ರಾತ್ರಿ 8 ಗಂಟೆಯ ನಂತರ 22 ಜನ ಹಾಗೂ ಗುರುಸ್ವಾಮಿಗಳೊಂದಿಗೆ ಶಬರಿ ಯಾತ್ರೆಯ ಪ್ರಯಾಣವನ್ನು ಹಮ್ಮಿಕೊಂಡಿದ್ದೇವೆ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಶೃಂಗಾರ ಕೃತಕ ಬಂಗಾರ.